ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಐಸಿಯುನಲ್ಲಿದ್ದರು ವೇದ ಹಾಗೂ ವಿನು. ವಿನು ಹೊಟ್ಟೆಗೆ ಬಲವಾಗಿ ಚಾಕು ಚುಚ್ಚಿದ್ದರೂ ಅವನಿಗೆ ಹೆಚ್ಚೇನೂ ತೊಂದರೆಯಾಗಿರಲಿಲ್ಲ. ವೇದನಿಗೂ ಹೆಚ್ಚೇನೂ ತೊಂದರೆ ಆಗಿರಲಿಲ್ಲ. ಚಿಕಿತ್ಸೆ ನಡೆಸಿದ ಡಾಕ್ಟರ್ ಹೊರಬಂದು, ಪ್ರಾಣಕ್ಕೇನೂ ಅಪಾಯವಿಲ್ಲ, ಅವರಿಗೆ ಪ್ರಜ್ಞೆ ಬಂದ ಮೇಲೆ ಅವರನ್ನು ವಾರ್ಡ್ಗೆ ಶಿಫ್ಟ್ ಮಾಡುತ್ತೇವೆ, ಆಮೇಲೆ ನೋಡಬಹುದು ಎಂದರು. ಎಲ್ಲರೂ ನಿಟ್ಟುಸಿರು ಬಿಟ್ಟರು. ಸ್ವಲ್ಪ ಸಮಯ ಬಿಟ್ಟು ಭುವಿಗೂ ಪ್ರಜ್ಞೆ ಬಂದಿತ್ತು. ವೇದನ ಜೊತೆಗೆ ಮಾತನಾಡಲು ಕಾಯುತ್ತಿದ್ದಳು. ಸುಮಾರು ಸಮಯದ ನಂತರ ವೇದ ವಿನುಗೆ ಪ್ರಜ್ಞೆ ಬಂದಿತ್ತು. ನಿನ್ನ ಬಿಟ್ಟು ಹೋಗ್ತೀನಿ ಅನ್ಕೊಂಡ್ಯಾ? ಮಲಗಿದ್ದಲ್ಲಿಂದಲೇ ವೇದ ಭುವಿ ಬಳಿ ಕೇಳಿದ. ಅಷ್ಟು ಸುಲಭವಾಗಿ ನಿನ್ನ ನನ್ನ ಬಿಟ್ಟು ಹೋಗೋಕೆ ಬಿಡ್ತೀನಾ? ನೋ ವೇ, ಚಾನ್ಸೇ ಇಲ್ಲ. ಒಂದು ವೇಳೆ ಹಾಗೇನಾದರೂ ಆಗಿದ್ದಿದ್ರೆ ಆ ಯಮರಾಜನ ಹತ್ರ ಯುದ್ಧ ಮಾಡಿ ನಿನ್ನ ಮತ್ತೆ ನನ್ನ ಜೊತೆಗೆ ಕರ್ಕೊಂಡು ಬರ್ತಾ ಇದ್ದೆ ಎಂದಳು ಭುವಿ ಅವನ ತಲೆ ಸವರುತ್ತಾ. ಏನು ನನ್ನ ಡೈಲಾಗ್ ನನಗೆ ರಿಟರ್ನ್ ಹೊಡಿತಾ ಇದೀಯಾ? ವೇದ ಕೇಳಿದಾಗ, ಗಂಡನಿಗೆ ತಕ್ಕ ಹೆಂಡತಿ ಅಲ್ವಾ, ನೀನೆಂಗೋ ನಾನು ಹಾಗೆ ಎಂದು ಭುವಿ ನಕ್ಕಳು. ಇತ್ತ ಚೇತು, ಹೇ, ನನ್ನ ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗೋಕೆ ಹೋಗಿದ್ಯಂತೆ, ಹೌದಾ? ಆಗ ತಾನೇ ಪ್ರಜ್ಞೆ ಬಂದ ವಿನು ಬಳಿ ಜೋರಾಗಿ ಕೇಳಿದ್ದಳು ಚೇತು. ನಿನ್ನ ಬಿಟ್ಟು ಇಲ್ಲ ಜೀವ ಎಂದೂ ಕೂಡ ಒಂದು ಗಳಿಗೆ ಹಾಡು ಹೇಳಿದ್ದ ವಿನು. ಹೌದೌದು, ಗೊತ್ತು ನನಗೆ ಎಲ್ಲ. ಆವತ್ತು ಶಾಪಿಂಗ್ ಮಾಲ್ನಲ್ಲಿ ನಿನ್ನ ಮತ್ತೆ ಅವಳನ್ನು ನೋಡಿದೆ ಚೇತು ಹೇಳಿದಾಗ, ಬಂದು ಮಾತಾಡಿಸ್ಬೇಕಿತ್ತು ಎಂದ ವಿನು ನಗುತ್ತಾ. ಆವಾಗ ಬಂದ ಕೋಪಕ್ಕೆ ನಿನ್ನ ಅಲ್ಲಿ ಕೊಚ್ಚಿ ಸಾಯಿಸೋಣ ಅನ್ ಅನ್ನಿಸ್ತು. ನಿನ್ನ ಸಾಯಿಸಿದ್ರೆ ನಾನು ಜೈಲಿಗೆ ಹೋಗ್ತಾ ಇದ್ದೆ. ಸುಮ್ಮನೆ ಜೈಲಲ್ಲಿ ಕೊಳಿಬೇಕಾಗಿತ್ತು. ಅದೆಲ್ಲ ಯಾಕೆ, ಹೇಗಿದ್ರೂ ಲಾಯರ್ ಆಗೋಳಲ್ವಾ, ಡೈವರ್ಸ್ ನೋಟಿಸ್ ಕಳಿಸೋಣ ಅಂದ್ಕೊಂಡೆ. ಸುಮ್ಮನೆ ನನ್ನ ಲೈಫ್ನ ನಾನ್ಯಾಕೆ ಹಾಳು ಮಾಡ್ಕೊಳ್ಳಿ? ಚೇತು ಕೇಳಿದಾಗ, ಅಬ್ಬಾ, ಏನು ಹೇಳ್ತಿದ್ಯಮ್ಮ ನೀನು? ನಾನು ಬೇರೆಯವರ ಜೊತೆಗೆ ಇದ್ದಿದ್ದು ಏನು ಅನ್ನಿಸ್ಲಿಲ್ಲ ನಿನಗೆ? ನನ್ನ ಸಾಯಿಸಿದ್ರೆ ಜೈಲಿಗೆ ಎಲ್ಲಿ ಹೋಗ್ತೀಯೋ ಅಂತ ಭಯ ಅಲ್ವಾ? ವಿನು ಕೇಳಿದಾಗ, ಹೌದು, ನಿನಗೋಸ್ಕರ ನನ್ನ ಲೈಫ್ ಹಾಳು ಮಾಡ್ಕೋಬೇಕಿತ್ತಾ? ಒಂದು ವೇಳೆ ನಾನು ನಿನ್ನ ಬಿಟ್ಟು ಹೋಗಿದ್ದಿದ್ರೆ ಏನು ಮಾಡ್ತಿದ್ದೆ? ಚೇತು ಕೇಳಿದಾಗ, ಹಾಗೆಲ್ಲ ಏನೂ ಆಗಲ್ಲ ಅಂತ ಗೊತ್ತು ನನಗೆ ಎಂದ ವಿನು. ಹೇಗೋ? ಚೇತು ಕೇಳಿದಾಗ, ನನಗೆ ವೇದನ ಮೇಲೆ ಪೂರ್ತಿ ನಂಬಿಕೆ ಇದೆ, ಏನೇ ಆದರೂ ಅವನು ನನ್ನ ಕಾಪಾಡ್ತಾನೆ ಅಂತ ಎಂದ ವಿನು. ನಿನಗೊಂದು ವಿಷಯ ಗೊತ್ತಾ? ವೇದ ಅಣ್ಣ ಭುವಿ ಅಕ್ಕ ಅಪ್ಪ ಅಮ್ಮ ಆಗ್ತಾ ಇದ್ದಾರೆ ಚೇತು ಹೇಳಿದಾಗ, ಹೋ ಅಂದರೆ ಆದಷ್ಟು ಬೇಗ ಜೂನಿಯರ್ ವೇದ ಎಂಟ್ರಿ ಕೊಡ್ತಾನೆ ಅನ್ನು. ಅಲ್ಲ, ಇವನೊಬ್ಬನ ಕಾಟಾನೇ ನನಗೆ ತಡ್ಕೊಳ್ಳೋಕೆ ಆಗಲ್ ಆಗ್ತಿಲ್ಲ, ಇನ್ನು ಅವನ ಮಗ ಅದೆಂಗಿರ್ತಾನೋ ವಿನು ಹೇಳಿದಾಗ, ಅವನಿಗೆ ಜೊತೆಗೆ ಆಟ ಆಡೋಕೆ ನಮಗೂ ಒಂದು ಜೂನಿಯರ್ ವಿನು ಬೇಕಲ್ವಾ? ತಲೆ ತಗ್ಗಿಸಿ ಕೇಳಿದ್ದಳು ಚೇತು. ಏನು ಗೊತ್ತಾ, ಈ ಕೇಸ್ ಕರೆಕ್ಟಾಗಿ ಕಂಪ್ಲೀಟ್ ಆದರೆ ನಾವಿಬ್ಬರು ಎಲ್ಲಾದರೂ ದೂರ ಹೋಗೋಣ ಅಂತ ಹನಿಮೂನ್ ಟಿಕೆಟ್ ಕೇಳಿದ್ದೆ ವೇದನ ಹತ್ರ. ನಾನು ಡಿಸ್ಚಾರ್ಜ್ ಆದ ತಕ್ಷಣ ಹೋಗೋದೆ ವಿನು ಹೇಳಿದಾಗ, ಹ್ಞೂ ಆಯ್ತಾಯ್ತು, ಮೊದಲು ಹುಷಾರಾಗು ಎಂದಳು ಚೇತು. ಎರಡು ದಿನದಲ್ಲಿ ಇಬ್ಬರನ್ನು ಡಿಸ್ಚಾರ್ಜ್ ಮಾಡಿದ್ದರು. ಕೆಲವೇ ದಿನಗಳಲ್ಲಿ ಇಬ್ಬರು ಗುಣಮುಖರಾದರು. ಸುಧಾಕರ್ ಚಿತೆಗೆ ಬೆಂಕಿ ಇಟ್ಟ ಪ್ರೀತಂ ಹಾಗೂ ಮಹೇಶ್ ಈ ಬಾರಿ ತುಂಬ ಕೋಪಗೊಂಡಿದ್ದರು. ಮಕ್ಕಳ ಕಿಡ್ನಾಪ್ ಕೇಸ್ನಲ್ಲಿ ಭಾಗಿಯಾಗಿದ್ದವರನ್ನೆಲ್ಲ ಕಂಡು ಹಿಡಿದಿದ್ದಕ್ಕೆ ವೇದನಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದರು. ಜೊತೆಗೆ ವಿನುಗೂ ಕೂಡ. ವಿನುನೇ ಮುಂದೆ ನಿಂತು ನ್ಯಾಯಾಲಯದಲ್ಲಿ ಕೇಸ್ ಫೈಟ್ ಮಾಡಿದ. ಧನಂಜಯ್ ಬದಲಾಗಿದ್ದರಿಂದ ಅವನಿಗೆ ಶಿಕ್ಷೆಯ ಅವಧಿಯನ್ನು ಕಡಿಮೆಗೊಳಿಸಿದ. ಕೋರ್ಟು ಧನಂಜಯ್ಗೆ ಐದು ವರ್ಷಗಳ ಶಿಕ್ಷೆಯನ್ನು ವಿಧಿಸಿತ್ತು. ಅಣ್ಣ, ನೀನು ಬದಲಾಗಿದ್ಯಾ ಅನ್ನುವ ನಂಬಿಕೆ ಮೇಲೆ ನಾನು ಈ ಕೇಸ್ನ ನಿಮ್ಮ ಪರವಾಗಿ ವಾದ ಮಾಡಿದೆ. ನೀವು ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸಿ ಒಳ್ಳೆಯವರಾಗಿ ಹೊರಬಂದರೆ ಖುಷಿ. ಜೈಲಿನಿಂದ ಹೊರಬಂದು ಮತ್ತೆ ಹಳೆ ಚಾಳಿ ಮುಂದುವರಿಸಿದರೆ ನಾನು ಸುಮ್ಮನೆ ಇರಲ್ಲ ವಿನು ಧನು ಬಳಿ ಹೇಳಿದಾಗ, ನೀನೇನು ಸುಮ್ಮನೆ ಇರೋದು, ಆವಾಗ ನಾನೇ ಸುಮ್ಮನೆ ಇರಲ್ಲ ವಿನು ಎನ್ನುತ್ತಾ ಅಲ್ಲಿಗೆ ಬಂದ ವೇದ. ಹೋ, ಏನು ಮಾಡ್ತೀಯಾ ವಿನು ಕೇಳಿದಾಗ, ಇದ್ದೀಯಲ್ಲ ನೀನು, ನಿನ್ನನ್ನು ಮತ್ತೆ ಅವರ ಬಳಿ ಕಳಿಸಿ ಏನಾದರೂ ಪ್ಲ್ಯಾನ್ ಮಾಡಿ ಮತ್ತೆ ಒಳಗೆ ಹಾಕೋದು. ಅಣ್ಣ, ನಿನಗೆ ಒಂದೇ ತಂಗಿ ಇರೋದಾ ವೇದ ಕೇಳಿದಾಗ, ಹೌದು, ಯಾಕೆ ಧನು ಕೇಳಿದ. ಇನ್ನೊಬ್ಬಳು ಇದ್ದರೆ ಮತ್ತೆ ನಮ್ಮ ವಿನುಗೆ ಅವಳಿಂದ ಕಾಟ ಕೊಡಿಸಬಹುದಲ್ಲ, ಅದಕ್ಕೆ ಕೇಳಿದೆ ಎಂದ ವಿನು ಜೋರಾಗಿ ನಕ್ಕ. ಸಾಕು ಸುಮ್ಮನೆ ಇರೋ, ಒಮ್ಮೆ ಹೋಗಿನೇ ಕರಳು ಕಿತ್ತುಕೊಂಡು ಬಂದಿತ್ತು, ಇನ್ನೊಮ್ಮೆ ಹೋದರೆ ಮೆದುಳೇ ಹೋಗಬಹುದೇನೋ ಎಂದ ವಿನು. ಆ ಕಷ್ಟ ನಿಮ್ಮಿಬ್ರಿಗೂ ಕೊಡಲ್ಲ ವಿನು. ವೇದ, ನಾನು ಜೈಲಿಂದ ಬರುವಾಗ ಒಳ್ಳೆಯವನಾಗಿ ಬರ್ತೀನಿ, ಆದರೆ ನನಗೊಂದು ಚಿಂತೆ ಧನು ಹೇಳಿದಾಗ, ಏನನ್ನ ಅದು ವೇದ ಕೇಳಿದ.
ನನ್ನ ತಂಗಿಗೂ ಒಳ್ಳೆ ಜೀವನ ಸಿಕ್ಕಿದ್ದಿದ್ರೆ ಖುಷಿಯಾಗ್ತಿತ್ತು ಎಂದ ಧನು. ನೀನೇನು ಯೋಚನೆ ಮಾಡಬೇಡ ಅಣ್ಣ, ಅವಳಿಗೆ ಒಳ್ಳೆ ಹುಡುಗನನ್ನು ನೋಡಿ ಅಣ್ಣನ ಸ್ಥಾನದಲ್ಲಿ ನಿಂತು ನಾನು ಮದುವೆ ಮಾಡಿಸ್ತೀನಿ ವೇದ ಹೇಳಿದ. ಅದರ ಅವಶ್ಯಕತೆ ಇಲ್ಲ ಅಣ್ಣ ಎಂದಳು ಜಾನು. ಯಾಕಮ್ಮ, ವಿನುನ ಬಿಟ್ಟು ಬಿಡು, ಅವನನ್ನು ಪಡೆಯುವಷ್ಟು ಪುಣ್ಯ ನೀನು ಮಾಡಿಲ್ಲ ಅನ್ಕೋ, ಅವನು ಅವನ ಹೆಂಡತಿ ಜೊತೆ ಖುಷಿಯಾಗಿರಲಿ ಧನು ಹೇಳಿದಾಗ, ಇಲ್ಲ ಅಣ್ಣ, ನಾನೇನು ವಿನುನೇ ಆಸೆ ಪಡ್ತಾ ಇಲ್ಲ, ಅವನು ಅವನ ಹೆಂಡತಿ ಜೊತೆ ಖುಷಿಯಾಗಿರಲಿ. ಆದರೆ ವಿಜ್ಜಿ ನನ್ನ ತುಂಬ ಪ್ರೀತಿ ಮಾಡ್ತಾನೆ, ನಿನ್ನ ಹತ್ರ ಹೇಳೋಕೆ ಭಯ. ನೀನೊಪ್ಪಿದ್ರೆ ಅವನು ಶಿಕ್ಷೆ ಮುಗಿಸಿ ಬಂದ ಮೇಲೆ ಮದುವೆ ಆಗೋಣ ಅಂತ ಜಾನು ಹೇಳಿದಾಗ, ಹೌದೇನೋ ವಿಜಿ? ಅವನ ಹಿಂದೆಯೇ ತಲೆ ತಗ್ಗಿಸಿ ನಿಂತಿದ್ದ ವಿಜಿ ಹತ್ರ ಕೇಳಿದ್ದ ಧನು. ಅದು ಅಣ್ಣ ರಾಗ ಎಳೆಯುತ್ತಿದ್ದ ವಿಜ್ಜಿ. ಅಣ್ಣ, ವಿಜಿಗೆ ಜಾನು ಅಂದರೆ ತುಂಬ ಪ್ರೀತಿ, ಪ್ಲೀಸ್ ಒಪ್ಪಿಕೋ ಅಣ್ಣ ಅವರಿಬ್ಬರ ಮದುವೆಗೆ. ಶಿಕ್ಷೆ ಮುಗಿಸಿ ಬಂದ ಮೇಲೆ ಅದ್ಧೂರಿಯಾಗಿ ಮದುವೆ ಮಾಡಿಸೋಣ ವಿನು ಹೇಳಿದಾಗ, ಆಯಿತು ಜಾನು, ನಿನಗೆ ಇಷ್ಟ ಅಂದರೆ ನನಗೂ ಇಷ್ಟಾನೆ, ನಾವು ಜೈಲಿನಿಂದ ವಾಪಸ್ ಬರೋವರೆಗೂ ಜೋಪಾನ ಎಂದ ಧನು. ನೀವೇನು ಚಿಂತೆ ಮಾಡಬೇಡಿ ಅಣ್ಣ, ಅವರನ್ನು ನಾನು ನೋಡ್ಕೊಳ್ತೀನಿ ಎಂದು ಭರವಸೆ ನೀಡಿದ್ದ ವೇದ. ಧನು ಮತ್ತು ಅವನ ಕಡೆಯವರನ್ನು ಅಲ್ಲಿಂದ ಕರೆದುಕೊಂಡು ಹೋದರು ಪೊಲೀಸ್ನವರು. ಜಾನು ಹಾಗೂ ಧನಂಜಯ ಹೆಂಡತಿ ಶಾರದಾನ ವೇದ ತನ್ನ ಮನೆಗೆ ಕರೆದ. ಆದರೆ ಅವರು ಅದಕ್ಕೆ ಒಪ್ಪದೆ ಎಲ್ಲಿ ವೇದನಿಗೆ ತೊಂದರೆಯಾಗುವುದೋ ಎಂದು ಶಾರದಾ ತಮ್ಮ ಮ ತಾಯಿ ಮನೆಗೆ ಹೊರಟರು. ಮಗ, ಈ ಕೇಸ್ ಮುಗೀತು, ಇನ್ನು ಮುಂದೆ ಯಾವ ಕೇಸ್ ಸಿಗುತ್ತೋ ಗೊತ್ತಿಲ್ಲ. ಈ ಕೇಸ್ನಲ್ಲಿ ನನ್ನ ಜೊತೆಗೆ ಇದ್ದೆ, ಹಾಗೆ ಮುಂದೆ ಕೂಡ ಇರ್ತೀಯ ತಾನೆ? ವೇದ ವಿನು ಬಳಿ ಕೇಳಿದ. ಇರಬೇಕಲ್ವೇನೋ, ಇಲ್ಲ ಅಂದರೆ ಬಿಡ್ತೀಯಾ? ನೀನೇ ತಾನೇ ನನಗೆ ಲಾಯರ್ ಓದಿಸಿರೋದು. ನೀನು ತಪ್ಪು ಮಾಡಿದವರನ್ನು ಹಿಡಿತಾ ಇರು, ನಾನು ಅವರಿಗೆ ಶಿಕ್ಷೆ ಕೊಡ್ತಾ ಇರ್ತೀನಿ ವಿನು ಹೇಳಿದಾಗ, ನೀನು ನನ್ನ ಜೊತೆಗೆ ಇದ್ದರೆ ನನಗೆ ಧೈರ್ಯ ಕಣೋ ಎಂದ ವೇದ ವಿನು ಹೆಗಲ ಮೇಲೆ ಕೈ ಹಾಕಿ. ಹೌದೌದು, ನನ್ನ ಗೋಳಾಡಿಸೋಕೆ ಖುಷಿ ಅಲ್ವಾ ನಿಂಗೆ ವಿನು ಹೇಳಿದಾಗ, ಹೌದು ಮತ್ತೆ, ನಂಗಿರೋದು ನೀನೊಬ್ಬನೇ ಅಲ್ವೇನೋ, ಜೊತೆಗೆ ನೀನಂದರೆ ತುಂಬ ಪ್ರೀತಿ ಬೇರೆ, ಅದಕ್ಕೆ ನಿನ್ನ ಗೋಳಾಡಿಸ್ತೀನಿ ವೇದ ಹೇಳಿದಾಗ, ಕರ್ಮ ಕರ್ಮ, ಅದೇನು ಪ್ರೀತಿನೋ ಏನೋ, ಪ್ರೀತಿ ಅಂತ ಹೇಳಿ ಬರೀ ಕಾಟ ಕೊಡ್ತೀಯ ಎಂದ ವಿನು.
ಹೋ, ನಾನು ಕಾಟ ಕೊಡ್ತೀನಾ? ಪಾಪ ಇಬ್ಬರು ಮದುವೆ ಆದಾಗಿಂದ ಜೊತೆಗೇ ಇಲ್ಲ, ಇವಾಗ ಎಲ್ಲಾದರೂ ಹೊರಗಡೆ ಹೋಗಿ ಬರಲಿ ಅಂತ ಹನಿಮೂನ್ ಟಿಕೆಟ್ ಬುಕ್ ಮಾಡಿಸಿದ್ರೆ ನನಗೆ ಬೈತೀಯ? ಹೋಗೋ, ಕೊಡಲ್ಲ ನಿಂಗೆ ಎಂದ ವೇದ ಅಲ್ಲಿಂದ ಹೊರಡುತ್ತಿರಬೇಕಾದರೆ, ಮಗ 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 ಸಾರಿ ಕಣೋ, ಇನ್ಮೇಲೆ ಹಾಗೆಲ್ಲ ಹೇಳಲ್ಲ, ಅದೇನು ಕೊಡ್ತೀಯೋ ಕೊಡೋ ಎಂದ ವಿನು ಅವನ ಹಿಂದೆ ಓಡಿದ. ವೇದನ ಜೀವನ ಮೊದಲಿನಂತಿರಲಿಲ್ಲ, ತುಂಬ ಬದಲಾಗಿತ್ತು. ಕಳೆದುಕೊಂಡ ತಾಯಿ ಪ್ರೀತಿ ಚಿಕ್ಕಮ್ಮ ಶಾಂಭವಿ ನೀಡುತ್ತಿದ್ದರು, ಜೊತೆಗೆ ಸುಧಾ ಕೂಡ. ಪ್ರೇರಣಾಗೆ ಹೇಳಿದಂತೆ ವೇದಾನೇ ಒಳ್ಳೆಯ ಡಾಕ್ಟರ್ ಹುಡುಗನನ್ನೇ ನೋಡಿ ಮದುವೆ ಮಾಡಿಸಿದ್ದ. ಇತ್ತ ಅಪರ್ಣಾಗೆ ಕೂಡ ಭುವಿ ಮದುವೆ ಮಾಡಿಸುವ ವಿಷಯ ತೆಗೆದಾಗ ವೇದಾಗೆ ನೆನಪಾಗಿದ್ದು ಅವನ ಜೊತೆಗೆ ಕೆಲಸ ಮಾಡುತ್ತಿದ್ದ ಕಿರಣ್. ಅವನ ಜೊತೆಗೆ ಹಾಗೂ ಅವನ ಮನೆಯವರ ಜೊತೆಗೆ ಮಾತನಾಡಿದಾಗ ಎಲ್ಲರೂ ಅಪರ್ಣನನ್ನು ಒಪ್ಪಿದರು. ಕಿರಣ್ ಹಾಗೂ ಅಪರ್ಣಾ ಮದುವೆಯನ್ನು ಅದ್ಧೂರಿಯಾಗಿಯೇ ನಡೆಸಿಕೊಟ್ಟರು ವೇದ ಭುವಿ. ವೇದ ಚಿಕ್ಕಣ್ಣನನ್ನು ಕೂಡ ಮರೆಯಲಿಲ್ಲ. ಚಿಕ್ಕಣ್ಣನಿಗೂ ನಿಮ್ಮಿಗೂ ಅದ್ಧೂರಿಯಾಗಿ ಅವನೇ ಮುಂದೆ ನಿಂತು ಮದುವೆ ಮಾಡಿಸಿದ್ದ. ಐದು ವರುಷಗಳ ನಂತರ. ವಿನು ಬಿಡು, ಯಾರಾದರೂ ಬರ್ತಾರೆ. ಗಟ್ಟಿಯಾಗಿ ತಬ್ಬಿಕೊಂಡಿದ್ದ ವಿನು ಕೈಯಿಂದ ಬಿಡಿಸಿಕೊಳ್ಳಲು ಒದ್ದಾಡುತ್ತಿದ್ದ ಚೇತು ಹೇಳಿದ್ದಳು. ಬರಲಿ ಬಿಡೆ, ನಾನು ನನ್ನ ಹೆಂಡ್ತಿನ ತಬ್ಬಿಕೊಂಡು ನಿಂತಿರೋದು, ಯಾವನಾದರೂ ಧೈರ್ಯ ಇದ್ದೋನು ಬಂದು ಕೇಳಲಿ, ಮಾಡ್ತೀನಿ ಅವನಿಗೆ ವಿನು ಹೇಳಿದಾಗ, ವಿನು ತನು ಬರ್ತಾನೆ ಬಿಡು ಎಂದಳು ಚೇತು. ಯಾವಾಗಲೂ ಕೇಳ್ತಾ ಇರ್ತಾನೆ ತಮ್ಮ ಬೇಕು ಅಂತ, ಹೇಳಿದ್ರೆ ಆಯಿತು ಎಂದವ ಇನ್ನೂ ಬಿಗಿಯಾಗಿ ಅಪ್ಪಿದ. ಕರ್ಮ ಕರ್ಮ, ಇನ್ನೂ ಸಣ್ಣ ಮಗು ಥರ ಆಡ್ತೀಯ, ನಿನಗೂ ಈಗ ನಾಲ್ಕು ವರ್ಷದ ಮಗು ಇದೆ ಅಂತ ನೆನಪಿದೆ ತಾನೆ ಚೇತು ಹೇಳಿದಾಗ, ಮರೆಯೋಕೆ ನೀನು ಬಿಡ್ತೀಯಾ, ಹೇಳಿ ಹೇಳಿ ನೆನಪು ಮಾಡ್ತಾನೆ ಇರ್ತೀಯಲ್ಲ ಕೆನ್ನೆಗೆ ಮುತ್ತು ಕೊಟ್ಟು ಹೇಳಿದ್ದ ವಿನು. ಅದೇ ಸಮಯಕ್ಕೆ ಅವನ ಫೋನ್ ರಿಂಗ್ ಆಗಿತ್ತು. ಯಾರಪ್ಪ ಇದು ಈ ಟೈಮಲ್ಲಿ ಫೋನ್ ಮಾಡ್ತಾ ಇರೋದು, ಶಿವಪೂಜೆಯಲ್ಲಿ ಕರಡಿ ಥರ ಎಂದು ಗೊಣಗುತ್ತಾ ಕರೆ ಸ್ವೀಕರಿಸಿದ್ದ ವಿನು. ಹಲೋ, ಯಾರು? ವಿನು ಕೇಳಿದಾಗ, ನಾನು ಯಾರು ಅಂತ ಆಮೇಲೆ ಹೇಳ್ತೀನಿ, ನಾನೀಗ ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊ. ನಿನ್ನ ಮಗ ತನ್ಮಯ್ ಈಗ ನನ್ನ ಜೊತೆಗೇ ಇದ್ದಾನೆ, ಅವನನ್ನು ನಾವು ಕಿಡ್ನ್ಯಾಪ್ ಮಾಡಿದ್ದೀವಿ ಕಿಡ್ನ್ಯಾಪರ್ಸ್ ಹೇಳಿದಾಗ, ಹೇಯ್ ಏನ್ರೋ ಹೆದರಿಸ್ತಿದ್ದೀರಾ, ನಾನು ಯಾರು ಅಂತ ಗೊತ್ತಿಲ್ಲ ಅನ್ಸುತ್ತೆ ನಿಮಗೆ ವಿನು ಹೇಳಿದ.
ನೀನು ಯಾರು ಅಂತ ಗೊತ್ತಿದ್ದೇ ನಿನಗೆ ಫೋನ್ ಮಾಡಿ ಹೇಳ್ತಾ ಇರೋದು. ನಿನ್ನ ವಾಟ್ಸಪ್ಗೆ ಲೊಕೇಶನ್ ಶೇರ್ ಮಾಡಿದ್ದೀನಿ, ನೀನೊಬ್ಬನೇ ಬರಬೇಕು. ಡಿಪಾರ್ಟ್ಮೆಂಟ್ನವರನ್ನು ಜೊತೆಗೆ ಬಂದಿಯೋ ನಿನ್ನ ಮಗ ನಿಂಗೆ ಸಿಗಲ್ಲ ಎಂದವ ಕರೆ ತುಂಡರಿಸಿದ್ದ. ಯಾರದು ವಿನು? ಚೇತು ಕೇಳಿದಳು. ಯಾರೋ ಲೋಫರ್ಗಳು ತನುನ ಕಿಡ್ನಾಪ್ ಮಾಡಿದ್ದಾರಂತೆ, ನಾನು ಈಗಲೇ ಅಲ್ಲಿಗೆ ಹೋಗಬೇಕು ವಿನು ಹೇಳಿದಾಗ, ಏನು ಹೇಳ್ತಾ ಇದೀಯ ವಿನು? ತನುನ ಯಾಕೆ ಕಿಡ್ನಾಪ್ ಮಾಡಿದಾರಂತೆ? ಪ್ಲೀಸ್ ವಿನು, ಬೇಗ ಹೋಗಿ ಅವನನ್ನು ಕರ್ಕೊಂಡು ಬಾ ಅಳುತ್ತಾ ಹೇಳಿದ್ದಳು ಚೇತು. ಹೋಗ್ತೀನಿ, ಆದರೆ ಮನೇಲಿ ಯಾರಿಗೂ ವಿಷಯ ಗೊತ್ತಾಗಬಾರ್ದು. ಇವತ್ತು ಮನೆಯಲ್ಲಿ ವೇದ ಭುವಿ ವೆಡ್ಡಿಂಗ್ ಆ್ಯನಿವರ್ಸರಿ, ಎಲ್ಲರೂ ಸೇರಿದ್ದಾರೆ, ಎಲ್ಲರೂ ಖುಷಿ ಖುಷಿಯಾಗಿದ್ದಾರೆ. ಯಾರಿಗೂ ಈ ವಿಷಯ ಹೇಳಬೇಡ, ನಾನು ಹೋಗಿ ಏನು ಅಂತ ನೋಡಿ ತನುನ ಕರ್ಕೊಂಡು ಬರ್ತೀನಿ ಎಂದ ವಿನು ಆತುರದಿಂದಲೇ ಅಲ್ಲಿಂದ ಹೊರಟ. ನಾನು ಬ್ಯೂಟಿ ಪಾರ್ಲರ್ನವಳನ್ನೇ ಕರೆಸ್ತಿದ್ದೆ, ಬೇಕಿತ್ತ ನಿನಗೆ ಈ ಕಷ್ಟ? ಭುವಿಗೆ ಸೀರೆ ಉಡಿಸುತ್ತಿದ್ದ ವೇದನ ನೋಡಿ ಹೇಳಿದ್ದಳು ಭುವಿ. ನೀನು ಸ್ವಲ್ಪ ಸುಮ್ಮನೆ ನಿಂತ್ಕೊಂಡ್ರೆ ನಾನು ಸೀರೆ ಹಾಕಿ ಮುಗಿಸ್ತೀನಿ ಎಂದ ವೇದ ಸೀರೆ ಉಡಿಸುವುದರಲ್ಲಿ ಬ್ಯುಸಿಯಾಗಿದ್ದ. ಲೋ, ಎರಡು ಗಂಟೆ ಆಯಿತು ಕಣೋ ಸೀರೆ ಉಡಿಸೋಕೆ ಶುರು ಮಾಡಿ, ಭುವಿ ಸೊಂಟಕ್ಕೆ ಕೈ ಇಟ್ಟುಕೊಂಡು ಹೇಳಿದ್ದಳು. ಏನೂ ಆಗಲ್ಲ, ಇವಾಗ ಟೈಮ್ ಹತ್ತು ಗಂಟೆ, ಮಧ್ಯಾಹ್ನ ಹನ್ನೆರಡಕ್ಕೆ ಅಲ್ವಾ ಕೇಕ್ ಕಟ್ಟಿಂಗ್ ಇರೋದು, ಆವಾಗ ರೆಡಿ ಆದರೆ ಸಾಕು ವೇದ ಹೇಳಿದಾಗ, ನನಗೆ ನಿಂತು ನಿಂತು ಕಾಲು ನೋಯ್ತಾ ಇದೆ, ಬೇಗ ಹಾಕು ಒಮ್ಮೆ ಎನ್ನುತ್ತಾ ಅವನ ತಲೆಗೆ ಮೊಟಕಿದ್ದಳು ಭುವಿ. ನನಗೆ ಹೊಡಿತೀಯ, ಮಾಡ್ತೀನಿ ನಿಂಗೆ ಎಂದವ ಅವಳ ನಡು ಬಳಸಿ ತನ್ನತ್ತ ಎಳೆದ. ವೇದು ವೇದು ಎನ್ನುತ್ತಾ ಓಡಿ ಬಂದ ತನ್ಮಯ್. ನೀನು ನಿಮ್ಮಪ್ಪ ಒಂದೇ ಕಣೋ, ನಾನು ನನ್ನ ಹೆಂಡತಿ ರೊಮ್ಯಾನ್ಸ್ ಮಾಡೋ ಟೈಮ್ನಲ್ಲೇ ಬರ್ತೀರಾ ವೇದ ಹೇಳಿದಾಗ, ವೇದ ಸ್ವಲ್ಪ ಸುಮ್ಮನೆ ಇರೋ, ತಾನು ಏನಾಯ್ತೋ, ಯಾಕೆ ಹೀಗೆ ಓಡಿ ಬರ್ತಿದ್ದೀಯಾ ಕೇಳಿದ್ದಳು ಭುವಿ. ಭುವಿ ಅಮ್ಮ, ಲಕ್ಕಿ ಕಾಣ್ತಾ ಇಲ್ಲ ತನು ಹೇಳಿದ. ಇಲ್ಲೇ ಎಲ್ಲೋ ಯಾರ್ದಾದ್ರೂ ತಲೆ ತಿಂತಾ ಇರ್ತಾನೆ, ಸರಿಯಾಗಿ ನೋಡು ತನು ವೇದ ಹೇಳಿದಾಗ, ಇಲ್ಲ ವೇದು, ಎಲ್ಲ ಕಡೆ ನೋಡಿದೆ ಕಾಣ್ತಾ ಇಲ್ಲ. ನಾವು ಕಣ್ಣ ಮುಚ್ಚಾಲೆ ಆಡ್ತಾ ಇದ್ವಿ, ಗೇಟ್ನಿಂದ ಹೊರಗೆ ಹೋಗೋದು ಬೇಡ ಅಂತ ಹೇಳಿದ್ದೆ, ಆದರೆ ಅವನು ಹೋದ, ಈಗ ಕಾಣ್ತಾ ಇಲ್ಲ ಭಯದಿಂದಲೇ ಹೇಳಿದ್ದ ತನು. ಎಲ್ಲ ಈ ಭುವಿ ಅಮ್ಮನ ಬುದ್ಧಿನೇ ಬಂದಿರೋದು ಅವನಿಗೆ, ನಿಂತಲ್ಲಿ ನಿಲ್ಲಲ್ಲ, ಕೂತಲ್ಲಿ ಕೂರಲ್ಲ, ಹೇಳಿದ ಮಾತೊಂದು ಕೇಳೋದೇ ಇಲ್ಲ ಬೈಯುತ್ತಾ ನಿಂತಿದ್ದ ವೇದ.
ಹೇ, ನನಗೇನೋ ಹೇಳ್ತಾ ಇದ್ಯಾ? ನನ್ನ ಹಾಗಲ್ಲ, ಎಲ್ಲ ನಿನ್ನ ಹಾಗೆ. ನನಗೆ ತೊಂದರೆ ಕೊಡೋಕೆ ಅಂತಾನೆ ಇಬ್ಬರು ಭೂಮಿ ಮೇಲೆ ಬಂದಿದ್ದೀರಾ ಎಂದವಳು ಅವನ ಕೂದಲು ಹಿಡಿದು ಎಳೆದಳು. ಲೇ, ಯಾಕೆ ಕೂದಲು ಎಳಿತಿದ್ಯಾ? ಬಾ, ನಿನ್ನ ಸುಪುತ್ರನ ಹುಡುಕೋಣ ಎಂದವ ತನುನ ಎತ್ತಿಕೊಂಡು ಅಲ್ಲಿಂದ ಹೋದ. ಸೀರೆ ಸರಿಯಾಗಿ ಹಾಕಿ ಅವನ ಹಿಂದೆ ಹೋದಳು ಭುವಿ. ಕರೆ ಮಾಡಿದವರು ಕಳುಹಿಸಿದ ಲೊಕೇಶನ್ಗೆ ಬಂದು ತಲುಪಿದ್ದ ವಿನು ಅಲ್ಲೇ ನಿಂತಿದ್ದ ರೌಡಿನ ನೋಡಿ, ಹೇಯ್, ಎಲ್ಲೋ ಇದ್ದಾನೆ ನನ್ನ ಮಗ? ಯಾಕೋ ಅವನನ್ನು ಕಿಡ್ನಾಪ್ ಮಾಡಿದ್ರಿ? ನನ್ನ ಬಗ್ಗೆ ಗೊತ್ತಿದ್ದು ಅವನನ್ನು ಕಿಡ್ನಾಪ್ ಮಾಡಿದ್ದೀರಲ್ಲ, ಎಷ್ಟೋ ಧೈರ್ಯ ನಿಮಗೆ? ವಿನು ರೌಡಿಯ ಕತ್ತಿನ ಪಟ್ಟಿ ಹಿಡಿದು ಕೇಳಿದ್ದ. ಹೇ, ಇವನು ಎ ಸಿ ಪಿ ವೇದಾಂತ್ ಅಲ್ಲ ಕಣ್ರೋ ಎಂದ ಮತ್ತೊಬ್ಬ ರೌಡಿ. ಹೇಯ್, ಯಾರೋ ನೀನು ಎಂದು ಕೇಳಿದ. ನಾನು ಯಾರು ಅಂತ ಗೊತ್ತಿಲ್ಲದೇನೆ ನನ್ನ ಮಗನನ್ನ ಕಿಡ್ನಾಪ್ ಮಾಡಿದ್ಯಾ? ವಿನು ಕೇಳಿದಾಗ, ಅಲ್ಲಿ ನೋಡು, ಅವನು ನಿನ್ನ ಮಗನಾ ಎಂದು ರೌಡಿ ಚೇರ್ ಮೇಲೆ ಕಟ್ಟಿ ಹಾಕಿದವರನ್ನು ತೋರಿಸಿದ. ಅಲ್ಲಿ ನೋಡಿದ ವಿನು, ಲಕ್ಕಿ, ಇವನು ಇಲ್ಲಿ ಅಂದರೆ ಈ ರೌಡಿಗಳು ನನ್ನ ಮಗನನ್ನಲ್ಲ, ವೇದನ ಮಗನನ್ನು ಕಿಡ್ನಾಪ್ ಮಾಡಿದ್ದ ಮನಸ್ಸಲ್ಲೇ ಮಾತಾಡಿಕೊಳ್ಳುತ್ತಿದ್ದ ವಿನು. ಪಪ್ಪಾ ಎನ್ನುತ್ತಾ ಕಣ್ಣು ಚಿಕ್ಕದು ಮಾಡಿ ಅವನನ್ನೇ ನೋಡುತ್ತಿದ್ದ ಲಕ್ಷ್. ಪಪ್ಪನಾ? ಊರಗಲ ಬಾಯಿ ತೆರೆದು ವಿನು ಅವನನ್ನೇ ನೋಡಿದ. ಹೇಯ್, ಇವನು ನಿನ್ನ ಮಗನಾ? ರೌಡಿ ಕೇಳಿದಾಗ, ಇವನು ನನ್ನ ಮಗ ಅಲ್ಲ ಕಣ್ರೋ, ವೇದನ ಮಗ ಎನ್ನಲು ಬಾಯಿ ತೆರೆದ. ಮತ್ತೆ ಸುಮ್ಮನಾಗಿ, ಹಾ ನನ್ನ ಮಗ ಎಂದ ವಿನು. ಛೇ, ನಾವು ವೇದನ ಮಗ ಅಂದ್ಕೊಂಡು ಅವನನ್ನು ಕಿಡ್ನಾಪ್ ಮಾಡಿದ್ವಿ, ಈಗ ಏನೋ ಮಾಡೋದು? ರೌಡಿ ಮತ್ತೊಬ್ಬ ರೌಡಿಯ ಬಳಿ ಕೇಳಿದ. ಇವನನ್ನು ಕಟ್ಟಿ ಹಾಕು ಎಂದನವ. ವಿನುನ ಎಳೆದುಕೊಂಡು ಹೋಗಿ ಲಕ್ಕಿ ಹತ್ತಿರವೇ ಚೇರ್ ಹಾಕಿ ವಿನುನ ಕಟ್ಟಲು ಮುಂದಾದ ರೌಡಿ. ಹೇಯ್, ನೀನ್ಯಾಕೋ ನಿಮ್ಮಪ್ಪ ಅಂದರೆ ನನ್ನ ನಂಬರ್ ಕೊಟ್ಟು ನನ್ನ ಇಲ್ಲಿಗೆ ಬರೋ ಹಾಗೆ ಮಾಡಿದೆ? ವಿನು, ಪಪ್ಪ ಅಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ ಅಲ್ವಾ, ಅವರಿಗೆ ಕೇಕ್ ಕಟ್ ಮಾಡೋಕೆ ಇರುತ್ತೆ. ನಾನೇನಾದರೂ ಪಪ್ಪ ನಂಬರ್ ಕೊಟ್ಟು ಇಲ್ಲಿಗೆ ಬರೋಕೆ ಹೇಳಿದರೆ ಅವರು ನನ್ನ ಕಾಪಾಡೋಕೆ ಇಲ್ಲಿಗೆ ಬರ್ತಾರೆ. ಆ್ಯನಿವರ್ಸರಿ ದಿನಾನು ಡ್ಯೂಟಿ ಮಾಡ್ತಿರಲ್ಲ ಅಂತ ಅಪ್ಪ ಮತ್ತು ಅಮ್ಮ ಮತ್ತೆ ಜಗಳ ಮಾಡ್ತಾರೆ. ಪಾಪ ಅಪ್ಪ ಅಮ್ಮನಿಂದ ಬಯಸ್ಕೊಳ್ತಾರೆ. ಅದೆಲ್ಲ ಆಗೋದು ಬೇಡ, ಬೇರೆ ಏನಾದರೂ ಮಾಡೋಣ ಅಂತ ಯೋಚನೆ ಮಾಡಿದೆ. ಆವಾಗ ನಿನ್ನ ನೆನಪಾಯಿತು, ಅದಕ್ಕೆ ನಿನ್ನ ನಂಬರ್ ಕೊಟ್ಟೆ. ಹೆಂಗೆ ನಾನು?
ಎಂದವ ನಾಲಿಗೆ ಹೊರಚಾಚಿ ನಕ್ಕ. ಅಬ್ಬಾ, ತಂದೆಗೆ ತಕ್ಕ ಮಗ. ಈ ಜನ್ಮದಲ್ಲಿ ನನ್ನ ನೆಮ್ಮದಿಯಾಗಿರೋಕಂತೂ ನಿನ್ನ ವಂಶದವ್ರು ಬಿಡಲ್ಲ. ತಲೆ ಚಚ್ಚಿಕೊಂಡ ವಿನು. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.